For latest cantonment news updates, subscribe to CNT News and click bell icon to get regular updates.
2004ರಿಂದ ನೋಡ್ತಾ ಇದ್ದೀನಿ, 20 ವರ್ಷ ಆಯ್ತು. ಅವ್ರಿನ್ನ ಅದಕ್ಕಿಂತ 20-25 ವರ್ಷದ ಮುಂಚೆ ರಾಜಕಾರಣ. ಅವ್ರ ಕಣ್ಣು ಮುಂದೆ ಮೈಸೂರು ಬೆಳೆದಿದೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಕಣ್ಣು ಮುಂದೆ ಬೆಳೆದಿದೆ. ಅವರು ಈ 3 ಎಕರೆಗೋಸ್ಕರ ಬದಲಿ 14 ಸೈಟ್ ತಳ್ಕೊಳೋ ಅಂತ ಅವರಿಗೆ ಆ ಮಟ್ಟದ ರಾಜಕಾರಣಿ ಅಲ್ಲ ಅವರು. ಅವ್ರು ಮನ್ಸು ಮಾಡಿದ್ರೆ ಎಷ್ಟೋ ಎಕರೆ ಭೂಮಿ ಸಂಪಾದಿಸುವಂತ ಕಣ್ಣು ಮುಂದೆ ಇತ್ತು. ಇವತ್ತು ಯಾರ್ಯಾರ್ದೋ ನಾನು ಕೇಳ್ದೆ ಮನೆ ಅಲ್ಲಿ ಯಾರೋ ಹೆಸರು ಹೇಳೋದು ಬೇಡ, ನಾನು ಹೇಳ್ದೆ ಇದೆಲ್ಲ ಇದೆಲ್ಲಿ ಎಷ್ಟಿದೆಪ್ಪ ನಿನ್ ಜಮೀನು ಅಂದ್ರೆ ನಂದು 80 ಎಕರೆ ಇದೆ ಅಂದ್ರೆ ಯಾರು ಅವ್ರು ಯಾರ್ದು ನಂದಲ್ಲ, ಅವ್ರು ನಂದು. ಅವರು ನಾನು ಹೇಳ್ದೆ ಎಷ್ಟಪ್ಪ ಇದೆ ನಿನ್ ಜಮೀನು ಅಂತ ಕೇಳಿದೆ. ಯಾರು ನಮ್ಮ ಸ್ನೇಹಿತರು ಒಬ್ರು ಯಾರೊಬ್ರು 80 ಎಕರೆ ನಂದು ಇಲ್ಲಿದೆ ಅಂದ್ರು. ಸಿದ್ದರಾಮಯ್ಯ ಸಾಹೇಬ್ರ ಕಣ್ಣು ಮುಂದೆ ಅವರು 40, ನಾನು ಇವತ್ತು ಮಂತ್ರಿ ಆಗಿರೋದು ಯಾವತ್ತು ಈಗ ಒಂದೂವರೆ ವರ್ಷದಿಂದ, ಅವರು 40 ವರ್ಷದ ಹಿಂದೆ ಮಂತ್ರಿ ಆದ್ರು. ಮೊದಲನೇ ಸತಿ MLA ಆಗಿ ಮಂತ್ರಿ ಆಗೋ ಭಾಗ್ಯ ಅವ್ರಿಗೆ ಸಿಕ್ಕಿತ್ತು. ಅವ್ರು ಆ ರೀತಿ ದುರಾಸೆ ಪಟ್ಟಿದ್ರೆ ಎಷ್ಟು ಮಾಡಿ ಸುಮ್ಮನೆ ಅವ್ರ ಹೆಸರು ಕೆಡಿಸೋದು. ನಾನು ಅದನ್ನೇ ಹೇಳೋದು, ದಯವಿಟ್ಟು ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ಇವತ್ತು 10 ವರ್ಷ ನಾವು ಅನುಭವಿಸಿದೀವಿ, ಬಹಳಷ್ಟು ಕೆಲಸಗಳು ಮಾಡ್ಬೇಕು ಅಂತ ಆಸೆ ಇಟ್ಕೊಂಡು ಬಹಳಷ್ಟು ಮಾಡ್ತಾ ಇದ್ದೀನಿ. ನಾನು ದೊಡ್ಡ ಲಿಸ್ಟ್ ಇದೆ, ನಾನು ಎಲ್ಲ ಕಡೆ ಹೇಳ್ತಾ ಇದ್ದೀನಿ, ಇನ್ನು ಅದನ್ನೇ ಹೇಳ್ಕೊಂಡು ಟೈಮ್ ಇದಾಗುತ್ತೆ. ಬಹಳಷ್ಟು ಇವತ್ತು ಕೈವಾರದ ರೋಡು ನೋಡಿ, ಇವತ್ತು ಅದನ್ನೆಲ್ಲ ಮಾಡಿದ್ವಿ. ತೊಳಗವಾರದ ಹತ್ರ ಮೀಡಿಯನ್ ಮಂಜಣ್ಣ ಹಾಕ್ಸ್ದೆ ನಾನು, ಯಾಕೋ ನನಗೆ ಸಮಾಧಾನ ಆಗ್ಲಿಲ್ಲ. ನಾಳೆ ಆಕ್ಸಿಡೆಂಟು ಎಲ್ಲ 1-2-3 ಆಯ್ತು. ಆಮೇಲೆ ಅದು ಅಗಲ ಕಮ್ಮಿ, ಮತ್ತೆ ಸಾಧ್ಯ ಇಲ್ಲ ಅಂತ ಹೇಳಿ ಮತ್ತೆ ನಾನು ಹೇಳಿ ಬರ್ಸಕ್ ತೆಗ್ಸಕ್ ಬೇಡ, ಮೀಡಿಯನ್ ಹಾಕೋದು ಬೇಡ, ಅದು ನಿಮ್ಗೆಲ್ಲ ಆಶ್ಚರ್ಯ ಆಗಿರ್ಬೇಕು ಹೇಗೆ ತೆಗ್ಸಕ್.
ನಾವೇ ಹೇಳಿದ್ದು.
ಅಲ್ಲ, ನಾನು ನೋಡಿದೆ ಮೆಜರ್ಮೆಂಟ್ ಟೇಪ್ ಅಲ್ಲಿ ಇರಲಿಲ್ಲ, ಅವತ್ತು ಮೆಜರ್ಮೆಂಟ್ ಟೇಪಲ್ಲಿ ಹಿಡಿದು ನೋಡ್ಬಿಟ್ಟು ಆಮೇಲೆ ಯಾಕೋ ನನಗೆ ಮನ್ಸು ಒಪ್ಲಿಲ್ಲ. ಯಾಕಂದ್ರೆ ಅದು ಅಲ್ಲಿಂದ ಮಾಡಿದ್ರೆ ಡೇಂಜರ್, ಅದು ಅದು ಅಲ್ಲಿ ಟರ್ನಿಂಗ್ ಅಲ್ಲಿಂದ ಮಾಡ್ಕೊಂಡ್ ಬರ್ಬೇಕು ಮಾಡಿದ್ರೆ. ಆಮೇಲೆ ಬ್ರಿಡ್ಜ್ ಮೇಲೆ ಅಗಲ ಕಮ್ಮಿ ಇದೆ, ಅದು ಆ ಟರ್ನಿಂಗ್ ಅಲ್ಲಿ ಇದೆಯಲ್ಲ ಅದು, ಇದೆಲ್ಲ ನೋಡ್ಬಿಟ್ಟು ತೆಗ್ಸಾಕ್ದೆ. ಯಾಕಂದ್ರೆ ನಾವು ಎಲ್ಲೋ ಒಂದ್ ಕಡೆ ಜನರ ಆರೋಗ್ಯದ ಇದ್ರ ಬಗ್ಗೆ ಏನೋ ಅವರ.